ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ಅದಕ್ಕೆ ಇಲ್ಲಿ ಹೊಸದುರ್ಗದಿಂದ ನಾವು ಹೋಗ್ತಾ ಇರೋದು. ಡೀಸೆಲ್ ಹಾಕ್ಸೋಣ ಅಂತ ಹೇಳಿ ಇಲ್ಲಿ ಬಂಕ್ ಹತ್ರ ನಿಲ್ಲಿಸಿದ್ರು. ಹಂಗೆ ಒಂದು ವೀಡಿಯೋ ಕ್ಲಿಪ್ ಮಾಡಿದೆ. ನಾನು ಮತ್ತು ನಮ್ಮ ಹಸ್ಬೆಂಡು ಮತ್ತು ನನ್ನ ತಂಗಿ, ತಂಗಿ ಹಸ್ಬೆಂಡು, ಇನ್ನು ಲಾಸ್ಟ್ನೇ ತಂಗಿ ಐಶ್ವರ್ಯ, ಆಮೇಲೆ ನನ್ನ ತಂಗಿ ಫ್ರೆಂಡ್ ಒಬ್ಬಳು ಪುಣ್ಯ ಅಂತೇಳಿ ಇಷ್ಟು ಜನ ಹೋಗ್ತಾಯಿದ್ವಿ. ಇಲ್ಲಿ ಹೋಗ್ಬೇಕಾದ್ರೆ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು <laughs> ಲೈಟಿಂಗ್ಸ್ ಎಲ್ಲ. ಹಂಗೆ ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸೋಣ ಅಂತೇಳಿ ಹಾಕಿದ್ದು. ಇದು ಚಿಕ್ಕಮಂಗ್ಳೂರಲ್ಲಿ ಈ ರೀತಿ ಇತ್ತು ಫ್ರೆಂಡ್ಸ್. ಈ ಥರ ಲೈಟಿಂಗ್ಸ್ ಎಲ್ಲ ಮಾಡಿದರು. ಯಾವುದೋ ಹಬ್ಬ ಇತ್ತೇನೋ ಅದಕ್ಕೆ ಈ ರೀತಿ ಮಾಡಿದರು. ವೀಡಿಯೋ ಮಾಡ್ಕೊಂಡ್ವಿ ನಾವು. ಹೋದ್ಮೇಲೆ ಫೈನಲಾಗಿ ಧರ್ಮಸ್ಥಳ ತಲುಪಿದ್ವಿ. ಫುಲ್ಲು ಧರ್ಮಸ್ಥಳ ಹೋಗೋಷ್ಟರಲ್ಲಿ ಯಾರೇ ವಾಮಿಟು ಫ್ರೆಂಡ್ಸ್, ನನಗಂತೂ ತುಂಬ ವಾಮಿಟು. ಅಲ್ಲೆಲ್ಲ ಘಾಟ್ ಸೆಕ್ಷನ್ ಇರೋದ್ರಿಂದ ವೀಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ನನಗೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ನಾವಿಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲಿ ನಮ್ಮ ತಂಗಿ ಫ್ರೆಂಡ್ ಹೋಗ್ತಾ ತಂಗಿ ಫ್ರೆಂಡು ಇಲ್ಲಿ ಹೋಗ್ತಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಆಪ್ಷನ್ ಇಲ್ಲ, ಫೋನೆಲ್ಲ ಕಸ್ಕೊತ ಇದ್ದರು. ನಾವು ಜಸ್ಟ್ ಹಿಂಗೆ ಹೋಗೋದ್ರಲ್ಲಿ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹೋಗ್ತಾ ಇಲ್ಲಿ ಎಂಟ್ರೆನ್ಸಲ್ಲಿ ಇಲ್ಲಿ ವಿಗ್ರಹ ಕಾಣಿಸಿತ್ತು, ಅದನ್ನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ನೋಡಿರಿ. ಇಲ್ಲಿ ಫುಲ್ಲು ಕ್ಯೂ ನಿಂತ್ಕೊಂಡು 1 ಅವರ್ ಆಯಿತು ಫ್ರೆಂಡ್ಸ್ ಒಳಗಡೆ ಹೋಗೋಷ್ಟೊತ್ತಿಗೆ, ದರ್ಶನ ಪಡೆಯೋಷ್ಟರಲ್ಲಿ ತುಂಬ ಜನ ಇತ್ತು. ನಾವು ಬೆಳಗ್ಗೆನೇ 4 ಗಂಟೆಗೇ ರೀಚ್ ಆಗಿದ್ವಿ. ಆದ್ರೂ ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ತುಂಬ ಲೇಟ್ ಆಯಿತು. ನಮ್ಮ ತಂಗಿ ಪಾಪು ಬೇರೆ ಕರ್ಕೊಂಡು ಬಂದಿದ್ಲು, ಅವಳು ತುಂಬ ಅಳ್ತಿದ್ಲು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಹೋಗೋಷ್ಟರಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಯೂ ನಿಂತ್ಕೊಂಡು ತುಂಬ ವೆಯ್ಟ್ ಮಾಡಿ ಹೋದ್ವಿ. ಆಮೇಲೆ ಇಲ್ಲಿ ಹಣ್ಣು ಕಾಯಿ ತಗೊತಾ ಇದ್ವಿ. ಇಲ್ಲೆಲ್ಲೂ ಫೋನ್ ಯೂಸೇ ಮಾಡೋಂಗಿಲ್ಲ, ವೀಡಿಯೋ ಆಗಲಿ ಫೋಟೋ ಆಗಲಿ ತಗೊಳಂಗಿಲ್ಲ. ನಾನು ಅದರಲ್ಲೂ ಕದ್ದು ಮುಚ್ಚಿ ಇಷ್ಟು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಣ್ಣು ಕಾಯಿ ತಗೊಂಡು ನಾವು ಮುಂದೆ ಹೋಗ್ತಾಯಿದ್ವಿ. ನಮ್ಮ ಹಸ್ಬೆಂಡು ತಗೊಂಡ್ರು, ನಾನು ಹಂಗೆ ವೀಡಿಯೋ ಮಾಡ್ಕೊತ ಹೋಗ್ತಿದ್ದೆ. ಇಲ್ಲಿ ಅಲ್ಲಿ ಕ್ಯೂ ನಿಂತ್ಕೊಂಡಿರ್ಬೇಕಾದ್ರೆ ಇದು ಏನಂತ ನನಗೆ ಅಷ್ಟು ಗೊತ್ತಿಲ್ಲ, ಸುಮ್ಮನೆ ವೀಡಿಯೋ ಮಾಡಿದೆ. ಚೆನ್ನಾಗಿತ್ತಲ್ಲ ನೋಡೋಕ್ಕೆ, ಮನೆ ಅರಮನೆ ಥರ ಇದೆ, ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಮತ್ತು ಇಲ್ಲಿ ತುಂಬ ಕ್ಯೂ ನಿಂತ್ಕೊಂಡು ಹೋಗ್ತಾ ಇದ್ವಿ ಫ್ರೆಂಡ್ಸ್. ನಿಂತು ನಿಂತು ಸಾಕಾಗಿತ್ತು, ಮೊದಲೇ ವಾಮಿಟ್ ಆಗಿತ್ತು, ಟಿಫನ್ ಬೇರೆ ಮಾಡಿರಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಹೋಗಬೇಕಾದ್ರೆ ಯಾಕಾದರೂ ಹೋದ್ನೋ ಅಂತ ಅನ್ನಿಸ್ತಾ ಇತ್ತು. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಇವಾಗ ನೆಕ್ಸ್ಟು ಇಲ್ಲಿ ಹೊರಗಡೆ ಬಂದಮೇಲೆ ಈ ರೀತಿ ಇತ್ತು ಇದು. ವೀಡಿಯೋನ ಮಾಡಿದ್ದೀನಿ, ಅದು ಸರಿಯಾಗಿ ವೀಡಿಯೋ ಆಗಿಲ್ಲ. ನೆಕ್ಸ್ಟು ಇಲ್ಲಿ ಇದಾದಮೇಲೆ ನಾವು ಇಲ್ಲಿ ವಿಮಾನ ನಿಲ್ಲಿಸಿದಾರಲ್ಲ ಫ್ರೆಂಡ್ಸ್, ಯಾರೆಲ್ಲ ಧರ್ಮಸ್ಥಳ ಹೋಗಿರ್ತೀರೋ ಅವರಿಗೆಲ್ಲ ಗೊತ್ತಿರುತ್ತೆ. ಈ ವಿಮಾನನ ನೋಡೋಣ ಅಂತೇಳಿ ಬಂದಿದ್ವಿ. ಇದನ್ನ ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಎಷ್ಟು ದೊಡ್ಡದಿದೆ ಫ್ರೆಂಡ್ಸ್, ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಧರ್ಮಸ್ಥಳಕ್ಕೆ ಹೋಗಿದ್ವಿ, ಬಟ್ ಇದನ್ನೆಲ್ಲ ನೋಡಿರಲಿಲ್ಲ. ನಾನು ಯಾವಾಗ ಹೋದ್ರೂ ನನಗೆ ವಾಮಿಟಲ್ಲ, ನಾನು ಜಾಸ್ತಿ ಯಾವ ಯಾವ ಪ್ಲೇಸು ನಾನು ನೋಡೋಕೆ ಇಷ್ಟಪಡಲ್ಲ. ಇವತ್ತು ಮಾತ್ರ ಹೋಗಿದ್ನಲ್ಲ, ಹಂಗೆ ನೋಡಿರಿ ಇದು ವೀಡಿಯೋ ಮಾಡ್ಕೊಂಡು ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದು ಎಷ್ಟು ದೊಡ್ಡದು, ಹಿಂದ್ಗಡೆ ತುಂಬ ಇದೆ ಇದು. ಇದನ್ನು ಹಂಗೆ ನೋಡ್ಕೊಂಬಿಟ್ಟು ನಾವು ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ಅಲ್ಲೇ ಹೋಟೆಲ್ಗೆ ಹೋಗಿದ್ವಿ. ಇಲ್ಲಿ ಉಡುಪಿ ಹೋಟೆಲ್ ಅಂತ ಹೇಳ್ಬಿಟ್ಟು ಇಲ್ಲಿ ದೋಸೆ ತಗೊಂಡ್ವಿ. ನಮ್ಮ ಮನೆಯವ್ರು ಚಿತ್ರಾನ್ನ ತಗೊಂಡಿದ್ದು ಫ್ರೆಂಡ್ಸ್, ಎಲ್ಲರೂ ದೋಸೆನೇ ತಗೊಂಡಿದ್ದು. ತುಂಬ ಚೆನ್ನಾಗಿತ್ತು ನೋಡಿ ಉಡುಪಿ ಹೋಟೆಲ್ ಸಾಯಿ ಸಾಗರ್ ಅಂತ. ಅಲ್ಲೇ ಧರ್ಮಸ್ಥಳ ಬಿಟ್ಟಿದ ತಕ್ಷಣ ಸಿಗುತ್ತೆ. ಅಲ್ಲಿ ನಾವು ಟಿಫನ್ ಮಾಡಿಬಿಟ್ಟು ನೆಕ್ಸ್ಟು ಬಂದಿದ್ದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಇಲ್ಲಿ ನಾವು ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಬಂದಿದ್ವಿ. ಅವರೆಲ್ಲ ಬರಲಿಲ್ಲ, ಅವರು ಬಟ್ಟೆ ತಂದಿರಲಿಲ್ಲ ಅಂತೇಳಿ ಮಾಡಲಿಲ್ಲ. ನಾನು ನಮ್ಮ ಹಸ್ಬೆಂಡ್ ಇಲ್ಲಿ ಮುಳುಗಬೇಕು ಅಂತಲೇ ಬಂದಿದ್ದು, ಅದಕ್ಕೋಸ್ಕರ ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ತುಂಬ ಚೆನ್ನಾಗಿದ್ವು ನೀರು. ಇಲ್ಲಿ ಆಲ್ರೆಡಿ ನಾನು ಸ್ನಾನ ಮಾಡಿದ್ದೆ ಫ್ರೆಂಡ್ಸ್. ಸ್ನಾನ ಮಾಡಿದ ಮೇಲೆ ಇಲ್ಲಿ ಫೋನು ಅವೆಲ್ಲ ಬೇರೆಯವ್ರ ಕೈಲಿ ಕೊಡೋಂಗಿಲ್ವಲ್ಲ, ಅದಕ್ಕೆ ನಾವೇ ಹಿಡ್ಕೋಬೇಕು. ಹಂಗಾಗಿ ನಾನು ಫಸ್ಟು ಸ್ನಾನ ಮಾಡಿಬಿಟ್ಟು ನೆಕ್ಸ್ಟು ನಮ್ಮ ಹಸ್ಬೆಂಡನ್ನ ಕಳಿಸಿದ್ದೆ ಬಟ್ಟೆ ಎಲ್ಲ ಹಿಡ್ಕೋಬೇಕು ಅಂತೇಳಿ. ಅವರು ಈಜು ಹೊಡಿತಾರೆ, ಅದಕ್ಕೆ ನಾನು ವೀಡಿಯೋ ಮಾಡೋಣ ಅಂತೇಳಿ ಫೋನ್ ಹಿಡ್ಕೊಂಡು ನಿಂತಿದ್ದೆ. ಅದು ಅಷ್ಟಾಗಿ ಸರಿ ವೀಡಿಯೋ ಕ್ಲಿಪ್ ಆಗಲಿಲ್ಲ, ಅವರು ಕಾಣಿಸಲ್ಲ, ಈಜು ಹೊಡಿತಾರೆ ನೋಡಿ ಇವಾಗ ಹೋಗ್ತಾ ಇದ್ದಾರೆ. ನಾವು ಎಲ್ಲೋದ್ರೂ ಅವರು ಈಜು ಹೊಡಿತಾರೆ. ಜಾಸ್ತಿ ನನಗೆ ಗೊತ್ತೇ ಇರಲಿಲ್ಲ ಈಜು ಹೊಡಿತಾರೆ ಅಂತ. ನನಗೆ ಮೊನ್ನೆ ಮೊನ್ನೆ ರೀಸೆಂಟ್ಲಿ ಗೊತ್ತಾಯ್ತು. ನೋಡಿ ಅಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ವೀಡಿಯೋದಲ್ಲಿ ಅವರೇ ಅಂತ ಕಾಣಿಸಲ್ಲ, ಹೊಡಿತಿದ್ದಾರೆ ನೋಡಿ ಫ್ರೆಂಡ್ಸ್ ಅಲ್ಲಿ. ನಾನು ಅದಕ್ಕೇ ವೀಡಿಯೋ ಮಾಡೋಣ ಅವ್ರು ಸ್ನಾನ ಮಾಡೋದು ಅಂತ ಹೇಳ್ಬಿಟ್ಟು ಫಸ್ಟ್ಗೆ ಮಾಡಿದ್ನಲ್ಲ ಹಾಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಚೆನ್ನಾಗಿ ನೀರಿತ್ತು. ಧರ್ಮಸ್ಥಳದಲ್ಲಿ ಇಷ್ಟು ಚೆನ್ನಾಗಿ ನೀರಿರಲಿಲ್ಲ. ಮತ್ತು ವೀಡಿಯೋ ಮಾಡೋಕ್ಕಂದರೆ ಅವಾಗ ಇನ್ನೂ ಸ್ವಲ್ಪ ಕತ್ಲಿತ್ತು. ನಾವು 4 ಗಂಟೆಗೆ ರೀಚಾಗಿ ಸ್ನಾನ ಮಾಡಿದ್ವಿ. ಆವಾಗ ವೀಡಿಯೋ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಡಲಿಲ್ಲ. ಅದಕ್ಕೆ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದು ಇಲ್ಲಿ ನಮ್ಮ ಹಸ್ಬೆಂಡ್ಗೆ ಶಾಸ್ತ್ರದಲ್ಲಿ ಹೇಳಿದ್ರಲ್ಲ, ಹಂಗಾಗಿನೇ ಇಲ್ಲಿ ಬಂದು ಮುಳುಗಿದ್ವಿ ಫ್ರೆಂಡ್ಸ್. ಇದು ಇವಾಗೆಲ್ಲ ಇವ್ರ ಮುಖ ಎಲ್ಲ ತೊಳ್ಕೊತಿದ್ದಾರೆ ನೋಡಿ. ನಾವು ನೆಕ್ಸ್ಟು ಬೇಲೂರು ಹಳೆಬೀಡಿಗೆ ಹೋಗ್ಬೇಕು ಅಂತೇಳಿ ಪ್ಲಾನ್ ಮಾಡಿದ್ದೀವಿ. ಬೇಲೂರು ಹಳೆಬೀಡ್ದು ನೆಕ್ಸ್ಟು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅದು ಬೇರೆ ವೀಡಿಯೋ ಮಾಡಿ, ಏಕೆಂದರೆ ತುಂಬ ಲಾಂಗ್ ಆಗುತ್ತೆ, ನೋಡೋಕ್ಕೂ ನಿಮಗೆ ಬೇಜಾರಾಗುತ್ತೆ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವ್ಯೂಸ್ ಮಾತ್ರ ಬರ್ತಾನೆ ಇಲ್ಲ, ದಯವಿಟ್ಟು ಸಹಕರಿಸಿರಿ ಫ್ರೆಂಡ್ಸ್. ಇಲ್ಲಿ ನೋಡಿ ನಾವು ಇದಿಷ್ಟು ನಮ್ಮ ಫ್ಯಾಮಿಲಿ, ನಾವು ಹೋಗ್ತಾ ಇದ್ದೀವಿ ಇಲ್ಲಿಗೆ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ನಾನ ಮುಗಿಸಿ ಬಟ್ಟೆ ಹಾಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಡ್ಕೊಂಡು ತುಂಬ ಬಿಸಿಲಿತ್ತು ನಾವು ಹೋಗುವಾಗ. ಇಲ್ಲಿ ಹಣ್ಣು ಕಾಯಿ ತಗೊಳ್ಳೋಣ ಅಂತೇಳಿ ಬಂದು ನಿಂತಿದ್ವಿ. ಇದೆಲ್ಲ ಸೆಟ್ಟು 100 ರೂಪಾಯಿ ಹಣ್ಣು ಕಾಯಿ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಒಂದು ವೀಡಿಯೋ ಮಾಡ್ಕೊಂಡೆ ಹಂಗೆ. ನಮ್ಮ ಮನೆಯವ್ರು ತಗೊಂಡ್ರು. ಎಲ್ಲರೂ ತಗೊಂಡು ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋದ್ವಿ. ನೋಡಿ ಫ್ರೆಂಡ್ಸ್, ಇದು ತೇರು ಕುಕ್ಕೆ ಸುಬ್ರಹ್ಮಣ್ಯದ. ಇದು ಹೊರಗಡೆ, ಒಳಗಡೆ ಇಲ್ಲೂ ಫೋನು ಅಲೋ ಇಲ್ಲ. ನಿಮಗೆಲ್ಲ ಗೊತ್ತಿರುತ್ತೆ, ಹೋಗಿರ್ತೀರ, ನೋಡಿರ್ತೀರ. ಹಾಗಾಗಿ ಹೊರಗಡೆ ಬಂದಮೇಲೆ, ನಾವು ದರ್ಶನ ಮಾಡಿ ಬಂದಮೇಲೆ ಈ ರೀತಿ ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ಜನ ಇದ್ದರು. ಇಲ್ಲೂ ಅಷ್ಟೇ, ಮಂಜುನಾಥ ಅಲ್ಲ, ಧರ್ಮಸ್ಥಳದಲ್ಲಿ ಹೇಗಿತ್ತು ಹಂಗೆ ಇಲ್ಲೂ ಫುಲ್ಲು ರಶ್ಶು. ಇವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಿದ್ದಾರೆ. ಒಂದು ಸ್ವಲ್ಪ ನಮ್ಮ ತಂಗಿ ಗಂಡ ಮಾಡ್ತಾರೆ, ಆಮೇಲೆ ನಮ್ಮ ಹಸ್ಬೆಂಡ್ ಮಾಡ್ತಾರೆ. ಎಲ್ಲೋದ್ರೂ ನಾವು ಅದೇ ರೀತಿಯೇ ಮಾಡೋದು. ಹಾಗೆ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಘಾಟ್ ಸೆಕ್ಷನು ನಾವು ಹೋಗಬೇಕಾದ್ರೆ ಇಲ್ಲೂ ಅಷ್ಟೇ ತುಂಬ ವಾಮಿಟ್ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.